ನಮ್ಮ ಮಲ್ಲಿಕಾರ್ಜುನ ರೆಡ್ಡಿ ಬಂದಿದ್ದಾರೆ. ಬಟ್ ಏನಂದರೆ, ಹೊಸಬ್ರು ಮಾಡಿದಾಗ ಯಾವತ್ತು ಯಾವಾಗಲೂ ಮಾಧ್ಯಮದವರು, ಮಾಧ್ಯಮ ಮಿತ್ರರು ಕಂಟಿನ್ಯೂಸ್ ಸಪೋರ್ಟ್ ಮಾಡ್ಕೊಂಡು ಬರ್ತಾರೆ. ಕ್ವಾಲಿಟಿಗೆ ಒತ್ತು ಕೊಡುವಂಥ ಕೆಲಸ ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನ ಅದು ಆದರಿಸ್ತಾರೆ. ಯಾಕಂದರೆ ಇವತ್ತು ಕನ್ನಡ ಚಿತ್ರರಂಗ ಒಂದು ಹೀರೋ ಬೇಸ್ ಇಂಡಸ್ಟ್ರಿ ಇದ್ದಾಗ, ಇಂಥ ಸಂದರ್ಭಗಳಲ್ಲಿ ನೀವು ಹೊಸ ತಂಡದ ಮೇಲೆ ಬಂಡವಾಳ ಹಾಕೋದಿಲ್ಲ, ಅದು ಭಾಳ ಧೈರ್ಯ. ಆ ಧೈರ್ಯಕ್ಕೆ ಈ ಬಂಡವಾಳ ಹಾಕಿದವರಿಗೆ ಒಂದು ದೊಡ್ಡ ಸಲಾಮು. ಹಾಕಿದ ಬಂಡವಾಳ ಬರಲಿ, ಮತ್ತೊಂದು ನಾಲ್ಕು ಸಿನಿಮಾ ಮಾಡೋ ಶಕ್ತಿ ಕೊಡಲಿ. ಯಾಕಂದರೆ ಸಿನಿಮಾ ರಂಗದಲ್ಲಿ ಇವತ್ತು ಹೊಸಬರುಗಳ ಸಿನಿಮಾಗಳ ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗ್ತಾ ಇದೆ. ಅದನ್ನು ಸಾಕಷ್ಟು ಉದ್ಯಮದವರಿಗೆ ಕೆಲಸ ಕೊಡುವಂಥ ಕೆಲಸ ಮಾಡಿದ್ದಾರೆ. ಮಾಧ್ಯಮ ಇಲ್ಲದೆ ಸಿನಿಮಾ ಇಲ್ಲ. ಸಿನಿಮಾಕ್ಕೆ ತಾವು ಬಹುಮುಖ್ಯದ ಪಾತ್ರ ವಹಿಸ್ತೀರ ಅಂದರೆ, ಅದರಂತೆ ಈ ಸಿನಿಮಾವು ಕೂಡ ತಾವು ಒತ್ತು ಕೊಟ್ಟು ಚಿತ್ರರಂಗದಲ್ಲಿ ಇಂಥ ಹೊಸ ಹೊಸ ತಾರೆಗಳು ಬೆಳೀಲಿ ಅಂತ ಹೇಳ್ತಾ, ಧ್ರುವ ತಾರೆ ಮತ್ತೊಮ್ಮೆ ದೊಡ್ಡ ಹಿಟ್ಟಾಗಲಿ, ಆಮೇಲೆ ಇವ್ರು ಹಾಕಿದ ಬಂಡವಾಳ ಬರಲಿ, ಡಬಲ್ ಅಷ್ಟು ಬಂಡವಾಳ ಬಂದು ಇನ್ನೊಂದು ಸಿನಿಮಾ ಮಾಡೋ ಶಕ್ತಿ ಕೊಡಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ಇಡೀ ತಂಡಕ್ಕೆ ಒಳ್ಳೆಯದು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಮುಂದೆ ರಿಲೀಸ್ ಮಾಡೋಕ್ಕೆ ನಮಗೆ ಕೈ ಜೋಡಿಸ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟು ನನ್ನ ಪತ್ನಿ, ಈಗ ನನ್ನ ಸಿನಿಮಾ ಹೀರೋಯಿನ್ ಅವಳು. ನನ್ನ ಎಲ್ಲ, ಆ್ಯಕ್ಚುಲಿ ಇದು ಹೇಳ್ಬೇಕು ಅಂತಂದರೆ, ಬೇರೆ ಡೈರೆಕ್ಷನ್ ನಾನು ಆ್ಯಕ್ಚುಲಿ ಡೈರೆಕ್ಷನ್ ಮಾಡಿಕೊಂಡು ಆ್ಯಕ್ಟಿಂಗ್ ಮಾಡೋದು ನನಗೇನು ದೊಡ್ಡ ಕಷ್ಟ ಆಗಲಿಲ್ಲ. ಆದರೆ ಆಸ್ ಎ ವೈಫು ಟ್ರೀಟ್ ಮಾಡೋದಿದೆ ಗೊತ್ತಾ, ಅಂದರೆ ಒಂದಷ್ಟು ಟೀಮ್ ಜೊತೆ ಅದು ಆ್ಯಕ್ಚುಲಿ ಟಫ್ ಆಗಿತ್ತು. ಬಟ್ ಈ ಸಿನಿಮಾ ನೋಡಿ ಅವ್ರನ್ನ ಒಂದಷ್ಟು ಹೊಗಳಿ ಒಂದಷ್ಟು ಅವಾರ್ಡ್ ಅಂತೂ ಬರ್ಬೋದು, ಆ ಒಂದು ಕಾನ್ಫಿಡೆಂಟ್ ನನಗಿದೆ. ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮೌಲ್ಯ ಅವರು. ಅದು ಬಿಟ್ಟು ಸಮಯ್ ಅವರು ನಿಜವಾಗ್ಲೂ ಎಂಥ ಒಳ್ಳೆ ಡ್ಯಾನ್ಸರ್ ಅಂತಂದರೆ DKDಲಿ ಎಲ್ಲ ಇದ್ದಾರೆ ಅವರು. ಜೊತೆಗೆ ಆ್ಯಕ್ಟಿಂಗ್ ಯಾವ ಥರ ಇದ್ದಾರೆ ಅಂದರೆ ಒನ್ ಟೇಕ್ ಆರ್ಟಿಸ್ಟು. ಚಾನ್ಸ್ ಇಲ್ಲ ನಮಗೆ. ಎಲ್ಲರೂ ಒಂದಷ್ಟು ಕಷ್ಟ ಕೊಟ್ಟಿದ್ದಾರೆ, ಇವನ್ ಇವರು ಕೂಡ ಕಷ್ಟ ಕೊಟ್ಟಿದ್ದಾರೆ. ಆದರೆ ಇವರು ಬಂದು ಒನ್ ಟೇಕ್ ಆರ್ಟಿಸ್ಟು, ನೆಕ್ಸ್ಟ್ ಲೆವೆಲ್ ಆಗಿ ನಮಗೆ ಸಪೋರ್ಟ್ ಮಾಡಿದ್ರು ಆ್ಯಕ್ಟಿಂಗಲ್ಲಿ. ಆಮೇಲೆ ನಮ್ಮ ಸಂಗೀತ ಅವರು ಇದರಲ್ಲಿ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟ್ರು play ಮಾಡಿದ್ದಾರೆ. ಅಂದರೆ ತುಂಬ ಕೀ ರೋಲ್ ಅಂತ ಹೇಳ್ತೀವಲ್ಲ, ಅದರಿಂದನೇ ನನ್ನ ಇಡೀ ಲೈಫ್ ಚೇಂಜ್ ಆಗೋಂಥದ್ದು. ಸೊ ಇವರು ಕೂಡ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿಕೊಂಡು ಸೀರಿಯಲ್ ಎಲ್ಲ ಮಾಡಿದ್ದಾರೆ, ಸೀರಿಯಲ್ ಆ್ಯಕ್ಟರ್ಸ್ ಅವರು ಸಪೋರ್ಟ್ ಮಾಡ್ಕೊಂಡಿದ್ರು. ಆಮೇಲೆ ಮೇಘನಾ ಅವರು ಒಂದು ಫ್ರೆಂಡ್ ಕ್ಯಾರೆಕ್ಟ್ರು ಮಾಡಿಕೊಂಡು ಆ ಒಂದು ಫನ್ನಿ ವೇಲಿ ನಮ್ಮ ಸಿನಿಮಾನ ಹೆಂಗೆ ಎಂಟರ್ಟೈನ್ ಮಾಡಬೇಕು, ಆ ಒಂದು ಬಂದಿರೋ ಒಂದು ಎರಡು ಮೂರು ಸೀನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆಮೇಲೆ ನನ್ನ ಸ್ನೇಹಿತ ಚಡ್ಡಿ ದೋಸ್ತ್, ನನ್ನ ಇನ್ವೆಸ್ಟರು, ನನ್ನ ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ದಾನೆ ನನ್ನ ನಂಬಿ, ಶಿವರುದ್ರ ಅಂತ. ಸೊ ಅವನು ಇಲ್ಲಿಗೆ ನನ್ನ ಜೊತೆಲಿದ್ದಾನೆ. ಸಾರಿ, ಇನ್ಯಾರಾದ್ರೂ ಬಿಟ್ಟಿದ್ದೀನಾ? ಆಮೇಲೆ thank you so much Vinay. ನೀವು ಒನ್ ಜಾಯಿಂಟ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ನಡೆಸ್ಕೊಂಡು, ಅದರಲ್ಲಿ ಆಲ್ರೆಡಿ ನಿಮ್ಮದು ಪ್ರತಿಭೆ ಗೊತ್ತಿತ್ತು, ನೀವು ಅಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತ. ಬಟ್ ನೀವು ಇಷ್ಟು ಚೆನ್ನಾಗಿ ಮಾತಾಡ್ತೀರಾ ಈ ಸ್ಟೇಜಲ್ಲಿ ಅಂತ, ಅಷ್ಟು ಎಂಗೇಜ್ ಆಗಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಫಸ್ಟ್ ಟೈಮ್ ನಾನು ನೋಡಿದ್ದು ನಾನು. ಆಮೇಲೆ ಏನು ನಿಜವಾಗ್ಲೂ ಏನಂದರೆ, ನಮ್ಮ ಮೀಡಿಯಾ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಬ್ಯುಸಿ ಇಲ್ಲ ಅಂದಿದ್ರೆ ನಿಜವಾಗ್ಲೂ ಇನ್ನೊಂದಷ್ಟು ಟೈಮ್ ಸಿಕ್ಕತ್ತಿತ್ತು. ಓಕೆ, ಮುಗಿಸ್ತೀನಿ.
ಇಲ್ಲ ಇಲ್ಲ, ನಾವು ಅವ್ರನ್ನ ಅರ್ಥ ಮಾಡ್ಕೊಂಡ್ರೆ ಯಾರು ಅರ್ಥ ಮಾಡ್ಕೊಂತಾರೆ? ನಂಗೆ ಅರ್ಥ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದಾರೆ, ಅವ್ರ ಕೆಲಸಕ್ಕೂ ಇಂಪಾರ್ಟೆನ್ಸ್ ಕೊಡಬೇಕು, ಅರ್ಥ ಆಗುತ್ತೆ.
Okay, thank you. Next ಮಾತಾಡ್ತೀನಿ.
ಸಿನಿಮಾ ಬಗ್ಗೆ ಹೇಳಿ.
ಓಕೆ, ಹೇಳ. ಹಾಂ, ಸರ್, ಇದು ನಂದು 14 ವರ್ಷದ ಜರ್ನಿ ಈ ಸಿನಿಮಾ. ಬೇಸಿಕಲಿ ನಾನು ಮೈಸೂರು ಹುಡುಗ, ಒಂದು ಹಳ್ಳಿ ಪ್ರತಿಭೆ ಅಂತಲೇ ಹೇಳ್ಬೋದು. ಅಂದರೆ ಓದಿದ್ದೆಲ್ಲ ಒಂದು ಬೀರುಂಡಿ ಅನ್ನೋ ಒಂದು ಸ್ಕೂಲಲ್ಲಿ. ಅಲ್ಲಿಂದ ನನಗೆ ಚಿಕ್ಕ ವಯಸ್ಸಿಂದನೂ ಡ್ರಾಯಿಂಗು, ಪೇಂಟಿಂಗ್ ಅಂತೆಲ್ಲ ಸಿಕ್ಕಾಪಟ್ಟೆ ಆಸೆ. ಅದನ್ನು ಸಪೋರ್ಟ್ ಮಾಡಿಕೊಂಡು ನನಗೆ ನನ್ನ ಅಪ್ಪ ಅಮ್ಮ BFA ಅಂತ ಒಂದು ಬ್ಯಾಚುಲರ್ ಆಫ್ ಫೈನ್ ಆರ್ಟ್ ಆ ಒಂದು ಕೋರ್ಸಲ್ಲಿ ನನಗೆ ಜಾಯಿನ್ ಮಾಡಿಸಿದ್ರು. ಅಲ್ಲೇ ನನಗೆ ಏನಾದ್ರು ಸಿನಿಮಾಟೋಗ್ರಫಿ ಆಗಿರ್ಬೋದು ಅಥವಾ ಪೇಂಟಿಂಗ್ ಎಲ್ಲನೂ ಒಂದು 5 ವರ್ಷ ಕೋರ್ಸಲ್ಲಿ ಮಾಡಿಕೊಂಡು, ನಾನು ಹೆಂಗಾದರೂ ಮಾಡಿ ನಾನು ಒಂದು ಸ್ಕ್ರೀನ್ ಮೇಲೆ ಬರಬೇಕು, ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೇಕು ಅನ್ನೋ ಒಂದು ಆಸೆಯಲ್ಲಿ 2008ರಲ್ಲಿ, 7-8ರಲ್ಲಿ ನನ್ನ ಶಾರ್ಟ್ ಫಿಲ್ಮಲ್ಲಿ ಶಾರ್ಟ್ ಫಿಲ್ಮ್ ಡೈರೆಕ್ಷನ್ ಮಾಡಿಕೊಂಡು ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ನನಗೆ ಅಲ್ಲಿಂದ ನನಗೆ ನೆಕ್ಸ್ಟು ಸ್ಟೆಪ್ ಕೊಟ್ಟಿದ್ದೆ ಆ ಒಂದು ಸಣ್ಣ ಪುಟ್ಟ ಅವಾರ್ಡ್ಗಳು, ಆಮೇಲೆ ನ್ಯಾಷನಲ್ ಅವಾರ್ಡ್ಸ್ ಮಿನಿ ಬಾಕ್ಸ್ ಆಫೀಸಲ್ಲಿ 4000 ಶಾರ್ಟ್ ಫಿಲ್ಮ್ಸಲ್ಲಿ ಫೋರ್ತ್ ಒನ್ ಬಂದಿತ್ತು ನನಗೆ. ಸೊ ಈ ಥರ ಒಂದಷ್ಟು ಅಂದರೆ ನಂದು ತುಂಬ ಲಿಸ್ಟ್ ಇದೆ, ಶಾರ್ಟ್ ಫಿಲ್ಮ್ಸ್ ಇದೆ. ಸೊ ಅಲ್ಲಿಂದ ಕೆರಿಯರ್ ನಾನು ಬಿಲ್ಡ್ ಆಗಿ ಆಗಿ ನಾನು ಬೆಂಗಳೂರಿಗೆ 2011ರಲ್ಲಿ ಬಂದು ಗಾಂಧಿನಗರದಲ್ಲಿ ಒಂದಷ್ಟು ಪ್ರೊಡ್ಯೂಸರ್ನ ಹುಡುಕಿ ಅವ್ರ ಜೊತೆ ಎಲ್ಲ ಮಾತಾಡಿ ಅವ್ರದ್ದು ಡೇಟ್ಸ್ ತೊಗೊಂಡು ನನಗೆ ಪ್ರೊಡ್ಯೂಸ್ ಮಾಡಿ ಅಂತೆಲ್ಲ ಹೇಳಿ ಒಂದಷ್ಟು ಸೀರಿಯಲ್ಗಳಲ್ಲಿ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ಕೊಂಡೆಲ್ಲ ಇರಬೇಕಾದ್ರೆ ಒಂದು ಸಿನಿಮಾ ಅಂದರೆ ಒಂದು ಮಿನಿಮಮ್ ಬಜೆಟಲ್ಲಿ ಒಂದು ಸಿನಿಮಾ ಡೈರೆಕ್ಷನ್ ಆಪರ್ಚುನಿಟಿ ಸಿಕ್ಕಿ, ಬಟ್ ಎನಿವೇ ಅದು ಕಂಪ್ಲೀಟ್ ಆಗಲಿಲ್ಲ. ಯಾಕಂದರೆ ನಂದು ಏನೇ ನಾವು ಏನೇ ಎಕ್ಸ್ಪೀರಿಯನ್ಸ್ ಇದ್ರು ಬೇರೆ ಥರ ಶಾರ್ಟ್ ಫಿಲ್ಮ್ ಮಾಡಿಕೊಂಡು, ಬಟ್ ಸಿನಿಮಾ ಅಂತ ಬಂದಾಗ ಬೇರೆ ಥರ ಇರುತ್ತೆ. ಬಟ್ ಅವಾಗ ಅದು ವರ್ಕೌಟ್ ಆಗಲಿಲ್ಲ. ಅದು ಬಿಟ್ಟು ಹಾಗೆ ಹೇಗೆ ಅಂತ ಒಂದು 2-3 ವರ್ಷ ಆ್ಯಕ್ಚುಲಿ ನನಗೆ ಸತಾಯಿಸಿದ್ರು ಅಂತ ಇಂಡಸ್ಟ್ರಿಯಲ್ಲಿ ಮಾಡಿ ಅಡ್ವಾನ್ಸ್ ಕೊಟ್ಬಿಟ್ಟು ಒಂದು 3-4 ದಿನ ಇಲ್ಲ ಇಲ್ಲ ಸಾರಿ 3-4 ತಿಂಗಳು 3-4 ವರ್ಷ ಅಂತ ಸತಾಯಿಸಿರ್ಬೇಕಾದ್ರೆ ನನ್ನ ಮನೇಲಿ ಹೇಳಿದ್ದು, ನೋಡು ಹಿಂಗೆ ಹೋಗ್ತಾ ಇದ್ರೆ ಇದು ಲೈಫಲ್ಲ, ನೀನು ಅಟ್ಲೀಸ್ಟ್ ಏನಾದರೂ ಒಂದು 2 ವರ್ಷ ಬೇರೆ ಕೆಲಸ ಮಾಡು, ಆಮೇಲೆ ಏನು ಬೇಕಾದ್ರೂ ಮಾಡ್ಕೊಂಡು ಹಾಳಾಗೋಗು ಅಂತ ಹೇಳಿದರು. ನಾನು ಇಲ್ಲಿ ಬಂದು ಸಿನಿಮಾ ಡೈರೆಕ್ಷನ್ಗೆ ಅಂತ ಅಂದ್ಬಿಟ್ಟು ಎಡಿಟಿಂಗ್ ಮತ್ತು VFX ಎಲ್ಲ ಕಲ್ತಿದ್ದೆ. ಆ ಬೇಸ್ ಮೇಲೆ ಒಂದು 2 ವರ್ಷ ಗಿರ್ನಾರ್ ಸಾಫ್ಟ್ ಅನ್ನೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿದೆ. ಕೆಲಸ ಮಾಡ್ತಾ ಆ್ಯಕ್ಚುಲಿ ನಂದು ಲೈಫ್ ಹೇಗೆ ಹೋಗ್ತಾ ಇತ್ತು ಅಂದರೆ, ಓಕೆ ಏನೇನು ಚೆನ್ನಾಗಿತ್ತಲ್ಲ, ಒಳ್ಳೆ ಸಂಬಳ, ವೀಕೆಂಡ್ ಆಯಿತು ಅಂತಂದರೆ ಪಾರ್ಟಿ, ಓಕೆ ಫ್ಲೈಟಲ್ಲಿ ಹೋಗೋ ಅಲ್ಲಿ ಡೆಲ್ಲಿ, ಮುಂಬೈ ಮತ್ತು ಇದು ಆ ಕಡೆ ಎಲ್ಲ ಹೋಗಿ ಬೇರೆ ಟೀಚ್ ಮಾಡು, ಆ ಥರ ಎಲ್ಲ ಚೆನ್ನಾಗಿತ್ತು ಲೈಫು. ಆದರೆ ಇಂಡಸ್ಟ್ರಿದು ಆ ಒಂದು ಚಟ ಇರುತ್ತಲ್ಲ ಯಾವಾಗಲೂ, ಅಂದರೆ ಒಂದು ಸತಿ ಅದ್ರೊಳಗಡೆ ಇದ್ದರೆ ಮತ್ತೆ ಅದು ಮಾಡ್ತಾ ಇರಬೇಕು ಅಂತ. ಸೊ ಒಂದಷ್ಟು ದಿನ ಇದ್ದು ಕಂಫರ್ಟಬಲ್ ಆಗಿರ್ಬೇಕಾದ್ರೆ ಒಂದು ಸತಿ ಯೋಚನೆ ಮಾಡಿದೆ, ಏನು ಮಾಡ್ತಾ ಇದ್ದೀನಿ ನಾನು, ಬರೀ ಆ ಸಂಬಳನ ಬರೀ ಇಷ್ಟನ ನನ್ನ ಲೈಫು ಅಂತ ಅಂದ್ಕೊಂಡಿರ್ಬೇಕಾದ್ರೆ ಇಲ್ಲ, ಮತ್ತೆ ನಾನು ಇಂಡಸ್ಟ್ರಿಗೆ ಬರಬೇಕು, ಕೆಲಸ ಮಾಡಬೇಕು ಅಂತ 2018ರಲ್ಲಿ ರಿಸೈನ್ ಮಾಡಿ, ಓಕೆ ಏನಾದರೂ ಮಾಡೋಣ ಅಂತ ಕಾಯ್ತಾ ಇರಬೇಕಾದ್ರೆ ನನಗೆ ಗಿರೀಶ್ ಅಂತ ಅಂದ್ಬಿಟ್ಟು ಒಂದು ಕತೆ ಹೇಳ ಸಿನಿಮಾ ಅವರು ಡೈರೆಕ್ಟ್ರು ಬಂದು ಪರಿಚಯ ಆದರು. ಆ ಸಿನಿಮಾದಲ್ಲಿ ನಾನು ಒನ್ ಆಫ್ the lead, ಆಮೇಲೆ ಎಡಿಟಿಂಗು, VFX ಮತ್ತು ಕಂಪ್ಲೀಟ್ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ನಾನೇ ವಹಿಸ್ಕೊಂಡು ಮಾಡಿದ್ದೆ. ಆ ಟೈಮಲ್ಲಿ ಆ ಸಿನಿಮಾ ಆ್ಯಕ್ಚುಲಿ ಆ ಟೈಮ್ಗೆ ಒಳ್ಳೆ ಔಟ್ಪುಟ್ ಬಂದಿತ್ತು ಅದು. ಆಮೇಲೆ ಅದು ನಮ್ಮ ಝೀಗೆ ಸೇಲ್ ಆಯ್ತು ಆ ಸಿನಿಮಾ. ಎಲ್ಲ ಆಗಿ ಓಕೆ ಸೆಟ್ಲ್ ಆಯಿತು. ಓಕೆ, ಈ ಸಿನಿಮಾ ಒಂದು ಒಬ್ಬ ಒಳ್ಳೆ ಆ್ಯಕ್ಟ್ರು ಬಂದ ಅಂತಂದು ಒಂದು ನಾಲ್ಕೈದು ಸಿನಿಮಾ ಅಡ್ವಾನ್ಸು ಆಯಿತು. ಅಡ್ವಾನ್ಸ್ ಆಗಿ ಒಂದೆರಡು ಶೆಡ್ಯೂಲು ಶೂಟ್ ಆಗಿತ್ತು. ನನಗೆ ಆ ಖುಷಿಲಿ ನಾನು, ಓ, ನಾನು ಬಂದ್ಬಿಟ್ಟೆ, ಏನೋ ಹೀರೋ ಆಗೋದೆ ನಾನು ಸಿನಿಮಾದಲ್ಲಿ ಅಂತೆಲ್ಲ ಅಂದ್ಕೊಂಡಿರೋ ಟೈಮಲ್ಲಿ ಕೊರೋನಾ ಅನ್ನೋ ಒಂದು ದೊಡ್ಡ ಅಲೆ ಬಂದು ನನ್ನ ಮತ್ತೆ ಬ್ಯಾಕಿಗೆ ಸುತ್ತಿ ಹಿಂದೆ ಎಳೆದ್ಬಿಡ್ತು. ಈಗೇನು ಮಾಡೋದು, ಏನು ಗೊತ್ತಾಗ್ತಿಲ್ಲ ಲೈಫಲ್ಲಿ ಏನು ಮಾಡೋಣ ಅಂತ ಇರೋ ಟೈಮಲ್ಲಿ ಒಂದೆರಡು ಒಂದೂವರೆ ವರ್ಷ, 2 ವರ್ಷ ಹಾಗೆ ಹೋಗ್ತಾ ಇತ್ತು. ಆ ಟೈಮಲ್ಲಿ ನಮ್ಮ ಮನೆಯವರು ಸೇಮ್ ಹಾಗೆ ಏನಾದ್ರು ಮಾಡ್ಕೊಂಡಿದ್ದಾಗ ಅಟ್ಲೀಸ್ಟ್ ಒಂದು ಮದುವೆ ಆಗ್ಬಿಡು ಅಂತ. ಸೊ ಅವಾಗ ನನ್ನ ಮೌಲ್ಯ ಅವ್ರನ್ನ ಪರಿಚಯ ಆಗಿ ಮೌಲ್ಯ ಅವ್ರನ್ನ ಮದುವೆ ಆದೆ. ಆ ಟೈಮಲ್ಲಿ ಇನ್ನೇನು ಇನ್ನೂ ಕೊರೋನಾದಲ್ಲೇ ಇತ್ತು. ಇನ್ನು ಇಂಡಸ್ಟ್ರಿ ನಮ್ಮ ಥಿಯೇಟರ್ಗಳೆಲ್ಲ ಓಪನ್ನೇ ಆಗ್ತಾ ಇಲ್ಲ, ಇಲ್ಲ ಲೈಫ್ ಇಷ್ಟ, ಇನ್ನೇನು ನನ್ನ ಲೈಫಲ್ಲಿ ಹೆಂಗೆ ಮುಗಿದೋಯ್ತು ಅನ್ನೋ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಆಗ್ತಾನೆ ಟ್ರೆಂಡ್ ಆಗ್ತಾ ಇತ್ತು. ಆವಾಗ ಸರಿ ಯಾವುದಕ್ಕೆ ಇರಲಿ ಅಂತ ಮದುವೆ ಡ್ರೆಸ್ಸಲ್ಲಿ ಒಂದು ವಿಡಿಯೋ ಮಾಡಿದ್ದು, ಅದು ಫಿಸಿಕಲ್ ಫಿಟ್ ಅಂತ. ಅದು ಆಲ್ಮೋಸ್ಟ್ ಒಂದು ಎಲ್ಲ ಪ್ಲಾಟ್ಫಾರ್ಮಲ್ಲಿ ಸೇರಿ 680 ಮಿಲಿಯನ್ ವ್ಯೂಸ್ ಹೋಗಿತ್ತು ಅದು. ನನಗೆ ಆವಾಗಲೇ ಶಾಕ್, ಅಯ್ಯೋ ನಾನು ಸುಮ್ಮನೆ ಯಾವುದೋ ಒಂದು ವೀಡಿಯೋ ಮಾಡಿ ಏನಿದು ನಾನು ಇದು ಈ ರೂಟಲ್ಲಿ ಕರ್ಕೊಂಡು ಹೋಗ್ತಾ ಇದೆ ಅಂತ. ಅಲ್ಲಿಂದ ನಮ್ದು ಲಾಕ್ಡೌನ್ ಓಪನ್ ಆಗೋವರೆಗೂ ಸುಮ್ಮನೆ ಜಸ್ಟ್ ನಾವಿಬ್ಬರು ಫ್ಯಾಮಿಲಿ ಕಂಟೆಂಟ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದು. ಜನ ಅದನ್ನ ಇಷ್ಟಪಟ್ಟರು, ತಗೊಂಡ್ರು. ಯೂಟ್ಯೂಬಲ್ಲಿ ಒಳ್ಳೆ ರೀಚ್ ಇತ್ತು. ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು. ನನಗೆ ಬೇರೆ ಸಪ್ರೇಟ್ ಅಕೌಂಟು, ಇವಳು ಬೇರೆ ಸಪ್ರೇಟ್ ಅಕೌಂಟ್, ಆ ಥರ ಒಂದಷ್ಟು ರೀಚ್ ಆಗಿರೋ ಟೈಮಲ್ಲಿ ಮತ್ತೆ ಅದೇ ಥರ ಅಂದರೆ ಏನು ಇಷ್ಟಕ್ಕೆ ಲೈಫಾ, ನೀನು ಏನಕ್ಕೆ ಬಂದಿದ್ದು, ನೀನು ಸಿನಿಮಾ ಮಾಡೋಕ್ಕೆ ತಾನೇ ಬಂದಿದ್ದು ಅಂತ ಅಂದು ಆ ಟೈಮಲ್ಲಿ ಆ್ಯಕ್ಚುಲಿ ಶುರು ಮಾಡಿದ್ದೆ. ಅವಾಗ ಇವರು ಹೀರೋಯಿನ್ ಇರಲಿಲ್ಲ, ನಾನು ಮತ್ತು ಸೂರಜ್ ಅವರು ಪ್ಲಾನ್ ಮಾಡಿಕೊಂಡು ಸಾಂಗ್ಸ್ ಎಲ್ಲ ಕಂಪೋಸ್ ಮಾಡಿಕೊಂಡು ಅಂದರೆ ಈ ಟೈಮಲ್ಲಿ ಅಂದರೆ ಕೊರೋನಾ ಟೈಮಲ್ಲಿ ಮಾಡಿ ಇಟ್ಕೊಂಡಿದ್ದು. ಹೀರೋಯಿನ್ ಎಲ್ಲ ಹುಡುಕ್ತಾ ಇರೋ ಟೈಮಲ್ಲಿ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ ನನಗೆ. ಅವಾಗ ಇವರು ಒಂದೆರಡು ಡೈಲಾಗ್ ಹೇಳಿದ್ರು. ನನಗೆ ಸುಮಾರು ಜನ ಆಡಿಷನ್ ಮಾಡಿದಾಗ ನನಗೆ ಆ ಫೀಲ್ ಸಿಗ್ತಾ ಇರಲಿಲ್ಲ. ಅಂತ ಏನಂತಂದ್ರೆ ತುಂಬ ಕ್ಲೋಸ್ ಸೀನ್ ಇದೆ, ಅಂದರೆ ಗಂಡ ಹೆಂಡತಿ ಅಂತಂದರೆ ಆ ಹೆಂಡತಿ ಮಧ್ಯನೇ ಇರೋಂಥ ಒಂದು ಸೀನ್ಗಳು ಬೇಕಾಗಿತ್ತು. ಅಂದರೆ ಎಲ್ಲೋ ಹೋದ್ರು ಆ ಒಂದು ಕಂಫರ್ಟಬಲ್ ನನಗೂ ಸಿಗ್ತಾ ಇರಲಿಲ್ಲ, ಇವನ್ ಅವ್ರಿಗೂ ಸಿಗ್ತಾ ಇರಲಿಲ್ಲ. ಆ ಒಂದೆರಡು ಸೀನ್ಗಳನ್ನ ಇವ್ರ ಜೊತೆ ಆ್ಯಕ್ಟ್ ಮಾಡಿದಾಗ ನನಗಂತೂ ಈ ಸಿನಿಮಾಗೆ ಏನು ಬೇಕು ಅದನ್ನು ಕಂಪ್ಲೀಟಾಗಿ 100% ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಇವ್ರನ್ನ ಒಂದಷ್ಟು ದಿನ ಟ್ರೈನ್ ಮಾಡಿ ಇದನ್ನ ಶೂಟ್ ಮಾಡಿದ್ದು. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಕಂಪ್ಲೀಟ್ ಲವ್ ಡ್ರಾಮಾ. ಅಂದರೆ ಅವನೊಬ್ಬ ಲವ್ ಬ್ರೇಕಪ್ ಆಗಿರೋಂಥ ಒಬ್ಬ ಹುಡುಗ ಅವನ ಚಟದಲ್ಲಿ ಬಿದ್ದು ಅವನ ಲೈಫ್ನ ಅವನ್ನೇ ಸ್ಪಾಯ್ಲ್ ಮಾಡ್ಕೊತಾ ಇರಬೇಕಾದ್ರೆ ಆಲ್ರೆಡಿ ಲವ್ ಬ್ರೇಕಪ್ ಆಗಿರೋ ಒಂದು ಹುಡುಗಿ, ಅಂದರೆ ಅವಳು ಯಾವ ಥರ ಬ್ರೇಕಪ್ ಆಗಿರುತ್ತೆ ಅಂದರೆ ಒಂದು ಬಾಡಿ ಶೇಮಿಂಗ್, ಅಂದರೆ ನೀನು ಯಾಕೆ ಹಿಂಗಿದ್ಯಾ, ನೀನು ಯಾಕೆ ಇಷ್ಟು ದಪ್ಪ ಇದೆಯಾ, ನೀ ಏನು ಇದು ಅಪ್ಪರ್ ಲಿಪ್ಸ್ ಅನ್ನೋ ಥರ ಒಂದು ಬಾಡಿ ಶೇಮಿಂಗ್ ಮಾಡಿಸ್ಕೊಂಡು ಕೊನೆಗೆ ಇಲ್ಲ ನಾನು ಇವನ್ ಜೊತೆ ಬಾಳೋದು ಬೇಡ ಅಂತ ಅವನ ಹತ್ರ ಬ್ರೇಕಪ್ ಮಾಡ್ಕೊಂಡು ಸಪ್ರೇಟ್ ಆಗಿರೋ ಒಂದು ಹುಡುಗಿ. ಸೊ ಆಲ್ರೆಡಿ ಇಬ್ಬರು ಬ್ರೇಕಪ್ ಆಗಿರುತ್ತೆ. ಅವರಿಬ್ಬರು ಒಟ್ಟಿಗೆ ಸೇರಿ ಅಂದರೆ ಫ್ರೆಂಡ್ಸ್ ಆಗಿ, ಫ್ರೆಂಡು ಲವ್ ಆಗಿ, ಮದುವೆ ಆಗಿ, ಮದುವೆ ಆದಮೇಲೆ ಏನಾಗುತ್ತೆ ಅನ್ನೋದು ಆ ಒಂದು ಸ್ಟೋರಿ ಲೈನು. ಇದೆಲ್ಲ ಏನಂತಂದರೆ ಕಂಪ್ಲೀಟ್ ಈಗಿನ ಟ್ರೆಂಡ್ಗೆ ಬೇಕಾಗಿರೋಂಥ ಆ ಒಂದು ಈಗ ಎಕ್ಸಾಂಪಲ್ ಏನಂತಂದರೆ ಇನ್ಸ್ಟಾಗ್ರಾಮಲ್ಲಿ ಈಗ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಅನ್ನೋದು ಸಿಕ್ಕಾಪಟ್ಟೆ ಎಲ್ಲ ಕಡೆನೂ ಟ್ರೆಂಡು ಫೇಮಸ್ ಆಗಿದೆ. ಅದರಲ್ಲಿರೋ ಲವ್ಗಳು ಅಂದರೆ ಸುಮ್ಮನೆ ಅವ್ರಿಗೆ ಏನಾದರೂ ಮಾತಾಡಬೇಕು ಅಂತ ಸರಿ ಟೆಕ್ಸ್ಟ್ ಮಾಡೋದು, ಹಲೋ ಅಂತ ಅನ್ನೋದು, I love you ಅಂತ ಅನ್ನೋದು, ಸುಮ್ಮನೆ ಅಂದರೆ ಒಂದು ಪೋಲಿಗಳು ಎಲ್ಲರೂ ಇರ್ತಾರಲ್ಲ ಆ ಥರ ಪೋಲಿ ಕ್ಯಾರೆಕ್ಟ್ರು ನಂದು ಆ್ಯಕ್ಚುಲಿ ಹೀರೋ ಪರಿವರ್ತನ್ ಕ್ಯಾರೆಕ್ಟ್ರು. ಆ ಥರ ಇರೋ ಲೈಫ್ನ ಹೀರೋಯಿನ್ ಅಪೂರ್ವ ಅವರು ಬಂದು ಅವ್ರ ಲೈಫ್ನ ಪರಿವರ್ತನೆ ಮಾಡಿ, ಅಂದರೆ ಅವನ ಹೆಸರು ಪರಿವರ್ತನೆ ಅಲ್ಲ, ಅವ್ರ ಲೈಫ್ನೇ ಪರಿವರ್ತನೆ ಮಾಡಿ ಅವರಿಬ್ಬರು ಮದುವೆ ಆಗಿ, ಮದುವೆ ಆದಮೇಲೆ ಆ ಗಂಡ ಹೆಂಡತಿರ ಮಧ್ಯ ಇರೋ ಒಂದು ಸೊಗಡು, ಆ ಒಂದು ಪ್ರೀತಿ, ಅದನ್ನೆಲ್ಲನೂ ಒಟ್ಟಿಗೆ ಸೇರಿಸಿ ಅವರಿಬ್ಬರು ಹೇಗೆ ಅಂದರೆ ಈಗಿನ ಜನ್ರೇಷನ್ ಬೇಕಾಗಿರೋ ಪ್ರಕಾರ ಒಂದು ಒಳ್ಳೆ ಎಂಟರ್ಟೈನ್ಮೆಂಟು ಮತ್ತು ಒಂದೊಳ್ಳೆ ಮೆಸೇಜ್ ಇರೋಂಥ ನಮ್ಮ ಸಿನಿಮಾ ಧ್ರುವತಾರೆ. ಓಕೆ, ಮುಗಿಸ್ತು, ಗಂಟ್ಲಲ್ಲಿ ಇದಾಯಿತು. Okay, thank you so much. ಎಲ್ಲ ಪ್ರತಿಯೊಬ್ಬರ ಲೈಫಲ್ಲೂ ಒಬ್ಬರು ಸ್ಪೆಷಲ್ ಇದ್ದೇ ಇರ್ತಾರೆ. ಅದು ತಾಯಿ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಇಲ್ಲ ಅಪ್ಪ ಆಗಿರ್ಬೋದು. ಸೊ ಧ್ರುವತಾರೆ ಅನ್ನೋದನ್ನ ನಾನು ಒಂದು ಸ್ಪೆಷಲ್ ಅನ್ನೋ ಒಂದು ಅರ್ಥಕ್ಕೆ ನಾನು ಈ ಸಿನಿಮಾನ ಮಾಡಿರೋದು
ಯಾವಾಗ ಶೂಟಿಂಗ್ ಮಾಡಿದ್ದು?
ಸರ್. ಇದು 2 ವರ್ಷ ಹಿಂದೆ, 2000, ಹೌದು, 2 ವರ್ಷ ಮುಂಚೆ ಶುರುವಾಗಿ ಪೋಸ್ಟ್ ಪ್ರೊಡಕ್ಷನ್ ಆಲ್ಮೋಸ್ಟ್ ಒಂದು 9 ತಿಂಗಳಾಯಿತು.
2 ವರ್ಷ ಮುಂಚೆ ಸ್ಟಾರ್ಟ್ ಆಗಿ ಶೂಟಿಂಗ್ ಎಲ್ಲ ಮುಗೀತು?
ಹೌದು, ಕಂಪ್ಲೀಟ್ ಆಗಿ ರೆಡಿ ಇದೆ. ಸೆಪ್ಟೆಂಬರ್ 20ಕ್ಕೆ ರಿಲೀಸ್ ಆಗೋಂಥ ಎಲ್ಲ ಪ್ಲಾನ್ಸ್ಗಳಿದೆ.
ಸೆನ್ಸರ್ ಆಯ್ತಾ?
ಸೆನ್ಸಾರ್ ಆಗಿದೆ, ಹೌದು. UA censor certificate UA ಸಿಕ್ಕಿದೆ.
UA ಯಾಕೆ?
UA ಅಂದರೆ ಅದೇ ಇವನು ಫಸ್ಟ್ ಪಾರ್ಟಲ್ಲಿ ಅವನು ತುಂಬ ಪೋಲಿ ಆಗಿರ್ತಾನಲ್ಲ, ಅವನು ಕುಡ್ತಾ ಚಟ, ಅವನು ಆ ಚಟಗಳಿಂದ ನಮಗೆ ಅದು UA ಬಂತು ಇದರಲ್ಲಿ.
ಕುಡ್ತಾ ಮಾತ್ರ ಬ್ಲಡ್ ಗಿಡ್ ಏನಾದ್ರು ಇತ್ತಾ?
ಮೇ ಬಿ ಅದನ್ನ ತೋರಿಸಿಲ್ಲ, ಬಟ್ ಇಂಡೈರೆಕ್ಟ್ಲಿ ಅದರಲ್ಲಿ ಅದು ಅಂದರೆ ಇದು ಮಾಡಿದ್ದೀವಿ.
ಓಕೆ.
ಆ ಸೌಂಡ್ಸ್ ಎಲ್ಲ ಇದೆಯಲ್ಲ ಬೆಡ್ದು ಎಲ್ಲನೂ ಅದೆಲ್ಲ ತುಂಬ ಜಾಸ್ತಿ ಇದೆ, ಹಾಗಾಗಿ ಅದು UA ಸಿಕ್ಕಿದೆ ನಮಗೆ.
ನೀವೇ ಹೀರೋ, ಹೀರೋ ಹೀರೋ?
ಹಾಂ, ಹೌದು ಹೌದು.
ನಿಮ್ಮ ರೆಸ್ಪಾನ್ಸಿಬಿಲಿಟಿ ಕತೆ, ಚಿತ್ರಕಥೆ.
ನನ್ನ ಇದರಲ್ಲಿ ರೆಸ್ಪಾನ್ಸಿಬಿಲಿಟಿ ಏನಂತಂದರೆ ಕತೆ, ಚಿತ್ರಕಥೆ, ಲಿರಿಕ್ಸ್, ಎಡಿಟಿಂಗ್, VFX, ಇನ್ನು ಇದೆ DI ಇನ್ನು ಇದೆ. ಆ್ಯಕ್ಚುಲಿ ಲಿಸ್ಟ್ ಇದೆ. ಯಾಕಂದರೆ ಇಲ್ಲೇನಂತಂದರೆ ಇದೇನಂತಂದರೆ ಇದು ನಂದೆಲ್ಲ ಇಡೀ ನನ್ನ 14 ವರ್ಷದ ಎಕ್ಸ್ಪೀರಿಯನ್ಸ್ ಎಲ್ಲ ಕಂಪ್ಲೀಟ್ ಸೇರಿಸಿ ಈ ಒಂದು ಸಿನಿಮಾ ಮಾಡಿರೋದು ನಾನು.
ಒಟ್ಟಾರೆ ಬಜೆಟ್ ಕರೆಕ್ಟಾಗಿ ಸಿಕ್ಕಿದೆ ನಿಮಗೆ
ಬಜೆ
ಅಲ್ವಾ?
ಏನು ಸರ್?
ಎಲ್ಲ ನೀವೇ ಮಾಡಿರೋದ್ರಿಂದ ಬಜೆಟ್ ಕರೆಕ್ಟಾಗಿ ವರ್ಕೌಟ್ ಆಗಿದೆ ನಿಮಗೆ.
ಹಾಂ, ಹೌದೌದು. ಅದಕ್ಕೆ ಸರ್ ಕ್ವಾಲಿಟಿ ಚೆನ್ನಾಗಿತ್ತು ಅಲ್ವಾ ಸರ್? ಹಾಂ,
ಅದಕ್ಕೆ ಇದು ಎಲ್ಲೂ ಏನು ಪ್ರಾಪರ್ ಏನು ಲಾಸ್ ಆಗಿದೆ, ಎಲ್ಲವೂ ನೀವೇ ಹ್ಯಾಂಡಲ್ ಮಾಡೋದ್ರಿಂದ ಬಜೆಟ್ ಸಿನಿಮಾ ಆಗಿದೆ ಅಂತ.
ಹೌದು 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 ಸರ್, ಹೌದು. ನನಗೊಂದು ಖುಷಿ ವಿಚಾರ ಏನಂತಂದ್ರೆ ಸರ್, ನಾನು ಈ 14 ವರ್ಷ ವೇಸ್ಟ್ ಆಗಿಲ್ಲ ಅಂತ ಅನ್ಕೊಂತೀನಿ ಸರ್ ನಾನು. ಏನಕ್ಕಂತಂದರೆ ಹೌದು, ಎಲ್ಲಾನು ಎಕ್ಸ್ಪೀರಿಯನ್ಸ್ ಎಲ್ಲ ಸೇರಿ ಈ ಒಂದು ಸಿನಿಮಾಗೆ ಹಾಕಿದ್ದೀನಿ ಅನ್ನೋ ಒಂದು ಖುಷಿ.
ಎಲ್ಲ ಕಲ್ತಿದ್ದೀವಿ ಲೈಫಲ್ಲಿ.
ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಟೀಮ್ ಧ್ರುವತಾರೆ ಅವ್ರಿಗೆ ಬೆಸ್ಟ್ ವಿಶಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಮ್ಮ ಬಂದಿದ್ದಾರೆ, thanks for coming. ಮತ್ತು MN Suresh sir ಬಂದಿದ್ದರು, ಭಾರಿ ಖುಷಿ ಆಯಿತು ನನಗೆ. ಧ್ರುವತಾರೆ ಸಿನಿಮಾ ಅನ್ನೋದು ಒಂದು ನನ್ನ ಈಗ ಒಂದು ಭಾಗದ, ಒಂದು ನನ್ನ ಜೀವನದ ಒಂದು ಭಾಗ ಆಗಿಬಿಟ್ಟಿದೆ. ಯಾಕಂದರೆ ನಾನು ಸಿನಿಮಾಗೆ ಬರ್ತೀನಿ ಅಥವಾ ಆ್ಯಕ್ಟ್ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ, ಅಥವಾ ಸಿನಿಮಾದವ್ರನ್ನ ಮದುವೆ ಆಗ್ತೀನಿ ಅಂತಲೂ ನನಗೆ ಗೊತ್ತಿರಲಿಲ್ಲ. ಎಲ್ಲ ಒಂದು ಕೋ ಇನ್ಸಿಡೆನ್ಸ್ ಥರ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ಅಪೂರ್ವ ಅಂತ ನಾನು ಪ್ಲೇ ಮಾಡ್ತೀನಿ. ಅಪೂರ್ವ ಹೇಗಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಇರ್ತಾರೆ, ಆಮೇಲೆ ತುಂಬ ಕ್ಯೂರಿಯಸ್ ಇರುವಂತಹ ಒಂದು ಹುಡುಗಿ. ಹಾಗೆ ಅವರು ಫಿಟ್ನೆಸ್ ಟ್ರೈನರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಹಾಗೆ ಡಾನ್ಸ್ ಅಂದರೆ ತುಂಬ ಇಷ್ಟ ಇರುತ್ತೆ. ಅದು ಡಾನ್ಸ್ ಹೇಗೆ ಫಿಟ್ನೆಸ್ ಟ್ರೈನರ್ ಆಗಿ ಆ ಜರ್ನಿ ಸ್ಟಾರ್ಟ್ ಆಗುತ್ತೆ ಅದನ್ನೆಲ್ಲನೂ ತೋರಿಸ್ತಾರೆ. ಹಾಗೆ ಒಂದು ಈಗ ಹುಡುಗರಿಗೆಲ್ರಿಗೂ ಆಗುತ್ತೆ ಬಾಡಿ ಶೇಮಿಂಗ್ ಆಗಿರ್ಬೋದು, ಈ ಥರದ್ದೆಲ್ಲ ಎಲ್ಲರೂ ನಮಗೆ ಗೊತ್ತಿಲ್ದಿರಂಗೆ ಅನುಭವಿಸ್ತಾ ಇರ್ತಾರೆ, ಅಂದರೆ ಒಂದು ಪರದೆ ಹಿಂದೆ ಥರ. ಸೊ ಅದನ್ನು ನಾನು ನನ್ನ ಕಥೆಯಲ್ಲಿ ಅಪೂರ್ವ ಅನ್ನೋ ಒಂದು ಕ್ಯಾರೆಕ್ಟ್ರು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಪ್ರತೀಕ್ ಅವ್ರು ಚೆನ್ನಾಗಿ ಬರೆದಿದ್ದಾರೆ ಅದನ್ನು. ಎಲ್ಲರೂ ಕನೆಕ್ಟ್ ಆಗ್ತಾರೆ, ಅಂದರೆ ಗೊತ್ತಿಲ್ಲದೆ ನಾವು ಆ ಒಂದು ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗ್ತೀವಿ. ಅಪೂರ್ವ ಕ್ಯಾರೆಕ್ಟರ್ ಹೀಗಿರುತ್ತೆ, ಒಂದು ಸಿಂಗಲ್ ಮದರಿಂಗಲ್ಲಿ ಬೆಳೆದಿರುವಂತಹ ಒಂದು ಹುಡುಗಿ. ಅದ್ರ ಜೊತೆಗೆ ಒಂದು ಪ್ರೀತಿ ಮೇಲೆ ಒಂದಷ್ಟು ಅಯ್ಯೋ ಬೇಸತ್ತು ಹೋಗಿ ಸಾಕಪ್ಪ ಲೈಫು ಅಂತ ಒಂದು ಜರ್ನಿ ನಡ್ಸ್ಕೊಂಡು ಹೋಗ್ತಾ ಇರುವಾಗ ಪರಿವರ್ತನ್ ಅನ್ನೋ ಒಂದು ಕ್ಯಾರೆಕ್ಟ್ರು ಭೇಟಿಯಾಗಿ, ಸ್ನೇಹ ಆಗಿ, ಸ್ನೇಹ ಮದುವೆ ಆಗಿ, ಮದುವೆ ಆದಮೇಲೆ ಏನಾಗುತ್ತೆ ಅನ್ನೋದೇ ಸಿನಿಮಾದಲ್ಲಿ ಕಥೆಯಲ್ಲಿ ತೋರಿಸ್ತಾರೆ. ಮೊದಲನೇದಾಗಿ ನನ್ನ ಟೀಮ್ ಎಲ್ರಿಗೂ thanks ಹೇಳ್ತೀನಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಪ್ರತೀಕ್ ಅವ್ರಿಗೆ ನಾನು ತುಂಬ ಚೆನ್ನಾಗಿ ತುಂಬ ತುಂಬ thanks ಹೇಳಬೇಕು. ಯಾಕಂದರೆ not because ಹೆಂಡತಿ ಅಂತ ಅವ್ರು ಯಾವಾಗೂ ಏನು ಹೇಳ್ತಾರೆ ನನ್ನ ಕ್ಯಾರೆಕ್ಟರ್ಗೆ ತಗೊಂಡಿಲ್ಲ. ಮತ್ತು ಅವರ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಹಾನೆಸ್ಟಾಗಿ ವರ್ಕ್ ಮಾಡ್ತಾರೆ. ನನಗೆ ಆ್ಯಕ್ಚುಲಿ ಮದುವೆ ಆಗೋದಕ್ಕೆ ಅದೊಂದೇ ರೀಸನು. ನಾವೆಲ್ಲರೂ ಏನು ಹೇಳ್ತಾರೆ, ಚಿಕ್ಕವರಿರುವಾಗ ಡಾಕ್ಟರ್ ಆಗಬೇಕು, ಇಂಜಿನಿಯರಿಂಗ್ ಆಗಬೇಕು, ಆ ಥರ ಚೇಂಜ್ ಮಾಡ್ಕೊತ ಹೋಗ್ತೀವಿ. ಆದರೆ ಪ್ರತೀಕ್ ಅವರು ಚಿಕ್ಕವರಿಂದ ನಾನು ಸಿನಿಮಾನೇ ಮಾಡ್ತೀನಿ, ಸಿನಿಮಾದಲ್ಲೇ ಬದುಕ್ತೀನಿ ಅಂತ ಹೇಳಿ ನಂಗದು ಅದೊಂದು ಮೇಜರ್ ಒಂದು ರೀಸನ್ ಅದು. ನಾನು ಆ ಕನ್ಸಿಸ್ಟೆನ್ಸಿ, ಆ ಕಾನ್ಸ್ಟೆಂಟ್ ಇದೆ ಅಲ್ಲ, ಅದು ನನಗೆ ತುಂಬ ಖುಷಿ ಆಗುತ್ತೆ ಪ್ರತೀಕ್ ಅವರಲ್ಲಿ. ಮತ್ತು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. And thank you so much ನನಗೆ ಅಪೂರ್ವ ಅನ್ನೋ ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ. Thank you.
ನಿಮ್ಗೆ ಇಂಟ್ರೆಸ್ಟ್ ಇರಲಿಲ್ವಾ ಹೀರೋಯಿನ್ ಆಗಬೇಕು ಅಂತ?
ಇಲ್ಲ, ಇತ್ತು. ಬೇಸಿಕಲಿ ಏನಂತಂದರೆ ನಾನು ಡಾನ್ಸರ್, ಈ ಒಂದು ಅಪೂರ್ವ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆ ಅದು ನನಗೆ ತುಂಬ ಕನೆಕ್ಟಿಂಗ್ ಆಗಿದೆ. ನಾನು ಕೂಡ ನಿಜ ಜೀವನದಲ್ಲಿ ಫಿಟ್ನೆಸ್ ಟ್ರೈನರು.
ಹ್ಞೂ.
ಸೊ ಆ ಪಾತ್ರ ಮಾಡೋದಕ್ಕೆ ನನಗೆ ಅಷ್ಟು ಕಷ್ಟ ಆಗಿಲ್ಲ. ಯಾಕಂದರೆ ನನ್ನ ಒಂದು ಕ್ಯಾರೆಕ್ಟ್ರು ಮತ್ತು ಅಪೂರ್ವ ಕ್ಯಾರೆಕ್ಟ್ರು ತುಂಬ ಸಿಮಿಲರ್ ಆಗಿತ್ತು. ಹಾಗಾಗಿ.